ಆತ್ಮೀಯ ವೀಕ್ಷಕರಿಗೆ ಸುವರ್ಣ ಜನನಿ ನ್ಯೂಸ್ಗೆ ಸ್ವಾಗತ. ಕಾಗವಾಡ ಪಟ್ಟಣದಲ್ಲಿ ನ್ಯಾಯಾಲಯ ಕಟ್ಟಡ ನಿರ್ಮಿಸಲು ಆಗಿನ ಎಪಿಎಂಸಿ ಸಚಿವ ಬಂಡೆಪ್ಪ ಕಾಶಪ್ಪನವರ ಅನುಮತಿ ನೀಡಿದರು. ಆದರೆ ಕೆರೆ ಪಕ್ಕದ ಜಾಗ ಬಫರ್ ಝೋನ್ ಎಂದು ಪರಿಗಣಿಸಿ ನ್ಯಾಯಾಲಯ ನಿರ್ಮಾಣಕ್ಕಾಗಿ ಅಡ್ಡಿ ಉಂಟಾಗಿ ಅದು ನೆನೆಗುದಿಗೆ ಬಿದ್ದಿದ್ದು, ದಿನಾಂಕ ಹನ್ನೆರಡರಂದು ಪಟ್ಟಣದಲ್ಲಿ ತಾಲೂಕಾ ವಕೀಲರ ಸಂಘದ ಸದಸ್ಯರು ಹಮ್ಮಿಕೊಂಡಿರುವ ಅನಿರ್ದಿಷ್ಟಾವಧಿ ಮುಷ್ಕರ ಇಂದು ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಉಗ್ರವಾಗಿ ಹೋರಾಟ ಪ್ರಾರಂಭಿಸಲಾಗುವುದು ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಕಾಗವಾಡ ತಾಲೂಕಾ ಸ್ಥಾಪನೆಯಾಗಿ ಬಹಳ ವರ್ಷಗಳ ಗತಿಸಿವೆ. ಅದರಂತೆ ಕಾಗವಾಡ ನ್ಯಾ- ತಾಲೂಕಿಗೆ ಹೊಸದಾಗಿ ಜುಲೈ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದರಂದು ನ್ಯಾಯಾಲಯ ಸ್ಥಾಪನೆಯಾಗಿದ್ದು, ನ್ಯಾಯಾಲಯ ಸ್ಥಾಪನೆಯಾದ ನಂತರ ಸದರಿ ನ್ಯಾಯಾಲಯ ಕಾರ್ಯಕಲಾಪಗಳು ಈಗಾಗಲೇ ಎ ಪಿ ಎಂ ಸಿ ಆವರಣದಲ್ಲಿರುವ ಗೋಡಾವಣದಲ್ಲಿ ಬಾಡಿಗೆ ಆಧಾರದಲ್ಲಿ ನಡೆಯುತ್ತಿವೆ. ಅದಕ್ಕೆ ಯಾವುದೇ ರೀತಿಯ ಸುಸಜ್ಜಿತವಾದ ಕಟ್ಟಡ ಕಟ್ಟಡ ಮೂಲಸೌಕರ್ಯ ಯಾವುದೇ ಇರುವುದಿಲ್ಲ. ಹಾಗೂ ಎ ಪಿ ಎಂ ಸಿಯಲ್ಲಿರುವ ಎರಡು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನು ನಾವು ನ್ಯಾಯಾಲಯದ ಸ್ಥಳ ಹಾಗೂ ಆ, ನ್ಯಾಯಾಧೀಶರ ವಸತಿಗೃಹಕ್ಕಾಗಿ ಬೇಡಿಕೆ ಇಟ್ಟು ಬಹಳಷ್ಟು ಸಲ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರೂ ಸಹ ಸರ್ಕಾರ ಜಾಣ ಕುರುಡರಂತೆ ವರ್ತಿಸಿ ನಮ್ಮ ಮನವಿಗಳಿಗೆ ಯಾವುದೇ ರೀತಿಯಿಂದ ಸ್ಪಂದನೆಯನ್ನು ಇಲ್ಲಿಯವರೆಗೆ ನೀಡಿರುವುದಿಲ್ಲ. ಆದ ಕಾರಣ ಸ್ಥಳೀಯ ನ್ಯಾಯವಾದಿಗಳ ಸಂಘ ಹಾಗೂ ಸದಸ್ಯರು ಕೂಡಿಕೊಂಡು ನಿರ್- ನಿರ್ಣಯಿಸಿದಂತೆ ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ರಸ್ತೆ ತಡೆ ಹಾಗೂ ಧರಣಿ ಸತ್ಯಾಗ್ರಹವನ್ನು ನಿರಂತರವಾಗಿ ಹಮ್ಮಿಕೊಂಡಿದ್ದು, ನಮಗೆ ಎಲ್ಲಿಯವರೆಗೆ ನ್ಯಾಯಾಲಯಕ್ಕೆ ಸ್ಥಳ ಮಂಜೂರಾಗುವುದಿಲ್ಲವೋ ಅಲ್ಲಿಯವರೆಗೆ ನಾವು ನಿರಂತರವಾಗಿ ಈ ಧರಣಿ ಸತ್ಯಾಗ್ರಹನ ಮುಂದುವರಿಸುತ್ತೇನೆ ಅಂತ ಈ ಮಾಧ್ಯಮದ ಮೂಲಕ ಕೇಳಿಕೊಳ್ಳುತ್ತೇನೆ.
ಕಾಗವಾಡ ನ್ಯಾಯವಾದಿಗಳ ಸಂಘದ ವತಿಯಿಂದ ನಿರಂತರ ಮೂರು ದಿನಗಳವರೆಗೆ ನಾವು ಹೋರಾಟದಲ್ಲಿ ಪಾಲ್ಗೊಂಡಿದ್ದೇವೆ.
ಹಲೋ, ದಯಮಾಡಿ ಎಲ್ಲ ಸದಸ್ಯರು ಬಾರುವ ಕಡೆಗೆ ಹೋಗಬೇಕಾಗಿ ವಿನಂತಿ.
ಇಲ್ಲಿವರೆಗೂ ಕೂಡ ನಮಗೆ ಸರ್ಕಾರದ ವತಿಯಿಂದ ಯಾವುದೇ ಕೂಡ ಪ್ರತಿಕ್ರಿಯೆ ಸರಿಯಾಗಿ ಬರ್ತಾ ಇಲ್ಲ.
ಅವ್ರನ್ನೂ ಅಲ್ಲಿ ಕರೀಬೇಕಿಲ್ಲ. ಹಲೋ, ಹೊರ ಊರಿನಿಂದ ಬಂದಂತ ಎಲ್ಲ ಸ್ಥಳೀಯ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಸದಸ್ಯರು ಕಾಗವಾಡ ನ್ಯಾಯವಾದಿಗಳ ಸಂಘದ ಹತ್ತಿರ ಬರಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀರಿ.
ನಾವು ಹೋರಾಟ ಮಾಡ್ತಾ ಇರೋದು ನಮ್ಮ ಮನೆಗೆ ಸೀಮೆಎಣ್ಣೆ ಕೊಡ್ರಿ, ಅಡಿಗೆ ಎಣ್ಣೆ ಕೊಡ್ರಿ, ಬೆಂಕಿ ಪಟ್ಟಣ ಕೊಡ್ರಿ ಅಂತ ನಾವೇನು ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರೋದು ಕಾಗವಾಡ ನ್ಯಾಯಾಲಯಕ್ಕೆ ಸ್ಥಳ ನೀಡಲಿ ಅಂತ. ಇದು ಕೇವಲ ವಕೀಲರಿಗಾಗಿಲ್ಲ, ಸಾರ್ವಜನಿಕರಿಗಾಗಿ ಇವತ್ತಿನ ದಿವಸ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಸರ್ಕಾರ ಕೂಡಲೇ ನಮಗೆ ಸ್ಪಂದನೆ ಮಾಡಿ ಈ ಒಂದು ಎ ಪಿ ಎಂ ಸಿ ಆವರಣದಲ್ಲಿ ಎರಡು ಎಕರೆ ಒಂದು ಜಾಗವನ್ನ ನಮಗೆ ಮಂಜೂರು ಮಾಡಬೇಕೆಂದು ಈ ಒಂದು ಮಾಧ್ಯಮದ ಮುಖಾಂತರ ವಿನಂತಿಸ್ಕೊಳ್ತೀವಿ.
ಎಲ್ಲ ಸಂಘದ ಸದಸ್ಯರು ಸಂಘದ ಹಾಲ್ ಕಡೆಗೆ ಹೋಗಬೇಕಾಗಿ ಕಳಕಳಿ ವಿನಂತಿ.
ಕಾಗವಾಡ ಕ್ಷೇತ್ರದ ಬಹುಭಾಗ ಕಬ್ಬು ಬೆಳೆಯುವ ಪ್ರದೇಶವಾಗಿದ್ದು, ಇಲ್ಲಿ ಎಪಿಎಂಸಿ ಅವಶ್ಯಕತೆ ಅಷ್ಟೇನೂ ಇಲ್ಲ. ಆದ್ದರಿಂದ ಎಪಿಎಂಸಿ ಬಳಿ ಇರುವ ಹೆಚ್ಚುವರಿ ಜಾಗವನ್ನ ಸರ್ಕಾರ ನ್ಯಾಯಾಲಯ ಕಟ್ಟಡಕ್ಕೆ ನೀಡಬೇಕು. ಇನ್ನು ಮುಷ್ಕರ ಇಂದು ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ತಾಲೂಕಿನ ಜುಗುಳ, ಮಂಗಸೂಳಿ, ಉಗಾರ, ಬಿಕೆ, ಕಾಗವಾಡ ಗ್ರಾಮ ಪಂಚಾಯಿತಿಗಳು, ಪಿಕೆಪಿಎಸ್ ಸಂಘಗಳು, ದಲಿತ ಸಂಘಟನೆಗಳು, ರೈತ ಸೇವಾ ಸೊಸೈಟಿ, ಕಾರ್ಮಿಕ ಸಂಘಟನೆಗಳು, ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಬೆಂಬಲ ಸೂಚಿಸಿದ್ದಾರೆ.
ಅಭಯ್ ಕುಮಾರ್ ಅಕ್ಕಿವಾಟೆ. ನಾನು ಅಭಯ್ ಕುಮಾರ್ ಅಕ್ಕಿವಾಟೆ ವಕೀಲರು. ಈ ಇಲ್ಲಿ ಕಾಗವಾಡದಲ್ಲಿ ನಮ್ಮಲ್ಲಿ ತಾಲೂಕಾಗಿ ಸರಿ ಸುಮಾರು ಏಳೆಂಟು ವರ್ಷ ಆಯ್ತು. ಆದರೆ ಯಾವುದೇ ಸರ್ಕಾರಿ ಕಚೇರಿಗಳಿಗೆ ಇಲ್ಲಿ ಸ್ವತಂತ್ರ ಕಟ್ಟಡ ಇಲ್ಲ. ನಾವು ಮೂರು ವರ್ಷ ಆಯ್ತು ಇಲ್ಲಿ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಿ. ನಮ್ಮ ನ್ಯಾಯಾಲಯಕ್ಕೆ ಸತತವಾಗಿ ನಾವು ಮೂರು ವರ್ಷಗಳಿಂದ ನಮ್ಗೆ ಸರ್ಕಾರದಿಂದ ಜಾಗ ಮಂಜೂರು ಮಾಡಿ ನಮ್ಗೆ ಸ್ವತಂತ್ರವಾದಂಥ ನ್ಯಾಯಾಲಯ ಕಟ್ಟಡವನ್ನು ಕಟ್ಟಿಕೊಡ್ಬೇಕಂತ ಸತತವಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೆ ಇನ್ನೂವರೆಗೆ ನಾವು ಅದರಲ್ಲಿ ಸಫಲ ಆಗಿಲ್ಲ. ಎರಡು ಸರ್ಕಾರ ಬಂದು ಹೋದ್ರೂ ನಮ್ಮ ಕೆಲಸ ಆಗಿಲ್ಲ. ಅದಕ್ಕೆ ನಾವೀಗ ಮೂರನೇ ದಿವಸದಿಂದ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೆವು. ಈಗಾಗಲೇ ಶಾಸಕರು ಬಂದ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಆದ್ರೂ ನಮ್ಮ ಬೇಡಿಕೆ ಈಡೇರುವವರೆಗೆ ನಾವು ಇದೇ ಪ್ರಕಾರ ಈ ನಮ್ಮ ಧರಣಿಯನ್ನು ಮುಂದುವರಿಸ್ತೇವೆ ಅಂತ ನಾನು ಹೇಳ್ಬೇಕು.
ನಮ್ಮ ಕಾಗವಾಡ ತಾಲೂಕು ಸುಮಾರು ಹತ್ತು ವರ್ಷಗಳ ಕಾಲಾಗಿ ಸ್ಥಾಪನೆಯಾಗಿ ಸುಮಾರು ಏಳು ವರ್ಷಗಳ ಕಾಲ ತಹಸೀಲ್ದಾರ್ ಕಾರ್ಯಾಲಯ ನಿರ್ವಹಿಸಿ ಬಹುದಿನಗಳ ಬೇಡಿಕೆಯಾಗಿದ್ದ ಕಾಗವಾಡ ತಾಲೂಕು ನ್ಯಾಯ ನ್ಯಾಯಾಲಯ ಹೊಸ ನ್ಯಾಯಾಲಯದ ಕಟ್ಟಡ ಹಾಗೂ ಜಾಗದ ಸಮಸ್ಯೆಯಿಂದಾಗಿ ಸುಮಾರು ವರ್ಷಗಳ ಬೇಡಿಕೆಯಿಂದಾಗಿ ಮೊನ್ನೆಯಿಂದ ಸುಮಾರು ನಮ್ಮ ಕಾಗವಾಡ ತಾಲೂಕು ಬಾರ್ ಅಸೋಸಿಯೇಷನ್ ವತಿಯಿಂದ ಹಾಗೂ ಕನ್ನಡ ಪರ ಸಂಘಟನೆಗಳು ಮತ್ತು ಸರ್ವ ನಮ್ಮ ಮತಕ್ಷೇತ್ರದ ಈ ಬಹುದಿನಗಳ ಬೇಡಿಕೆಗೆ ಸರ್ಕಾರ ತಕ್ಷಣ ಈಡೇರಿಸಬೇಕು.
ನಾಳೆ ಇದು ನೋಡ್ರಿ, ಈ ಕಡೆ ಕೇಳ್ರಿ, ಸಿ ಎಂ ಅವ್ರ
ಯಾಕಂದ್ರೆ ಸುಮಾರು ಹೋದ ಸರ್ಕಾರ ಹಿಡಿದು ನಾವು ಅನೇಕ ಬಾರಿ ನಾವು ಮನವಿ ಮಾಡಿದ್ರು ಸಹ, ಬೊಮ್ಮಾಯಿ ಸರ್ಕಾರದಲ್ಲಿ ನಾವು ಮನವಿ ಮಾಡಿದ್ರು ಸಹ, ಈಗಿನ ಸರ್ಕಾರದ ಮನವಿ ಮಾಡಿದ್ರು ಸಹ ಸ್ಪಂದನೆ ಸಿಗ್ತಾ ಇಲ್ಲ.
ಈಗ ನಾಳೆ ಶಿರೋಳಕ್ ಅವ್ರು ಬಾ ಅಂದ್ರಲ್ಲ, ಎರಡು ಗಾಡಿ ಮಾಡತ್ತಿ, ಎಲ್ಲಾರು ಕೂಡ ಹೋಗುನು.
ಆದ ಕಾರಣ ತಕ್ಷಣ ಸರ್ಕಾರ ಮತ್ತು ಕಾನೂನು ಸಚಿವರು ಬಂದು ಮತ್ತು ಎ ಪಿ ಎಂ ಸಿ ಸಚಿವರು ಬಂದು ಇದನ್ನು ಬೇಗನೆ ಬಗೆಹರಿಸಿ, ಮಾನ್ಯ ನಮ್ಮ ಶಾಸಕರ ಹೇಳಿದ ಹಾಗೆ ಶೀಘ್ರದಲ್ಲಿ ಪರಿಹಾರ ನೀಡ್ತಾರೆ ಅಂತ ಹೇಳಿದಾರೆ. ಅವರ ಆಶೆಗೆ ಸಹ ನಾವು ಬೆಂಬಲ ಸೂಚಿಸಿ ಇವತ್ತಿನ ಕಾರ್ಯಕ್ಕೆ ಸಂಪೂರ್ಣವಾಗಿ ನಮ್ಮ ಆ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕಾಗವಾಡ ತಾಲೂಕಾ ನಾರಾಯಣಗೌಡ ಘಟಕದಿಂದ ನಾವು ಆಗ್ರಹಿಸುತ್ತೇವೆ.
ಮುಷ್ಕರ ನಿರತ ವಕೀಲರ ಸಂಘದ ಅಧ್ಯಕ್ಷ ಪಿಎ ಮಾನೆ ಮಾತನಾಡಿ, ನಮಗೆ ನ್ಯಾಯ ದೊರೆಯದೇ ಇದ್ದಲ್ಲಿ ನಾಳೆಯಿಂದ ಉಗ್ರವಾಗಿ ಹೋರಾಟ ಪ್ರಾರಂಭಿಸಲಾಗುವುದು ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಕಾಗವಾಡ ನ್ಯಾಯವಾದಿಗಳ ಸಂಘ ಕಾಗವಾಡ ಕಾಗವಾಡ ನ್ಯಾಯಾಲಯದ ಸ್ಥಳದ ಮಂಜೂರಾತಿಗಾಗಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹಕ್ಕೆ ಐನಾಪುರ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಸರೋಜಿನಿ ಗಾನಿಗೇರ್ ಹಾಗೂ ಉಪಾಧ್ಯಕ್ಷರು ಹಾಗೂ ಸದಸ್ಯರಾದ ಪ್ರವೀಣ್ ಗಾನಿಗೇರ್, ಸಂಜಯ್ ಭೀರಡಿ, ಈಶ್ವರ ಹರಳೆ ಹಾಗೂ ಮುಖಂಡರಾದ ಸುಭಾಷ್ ಪಾಟೀಲ್, ಯಶವಂತ್ ಪಾಟೀಲ್, ರಾಕೇಶ್ ಕಾರ್ಚಿ, ಪ್ರಕಾಶ್ ಚಿನಗಿ ಹಲವರು ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರು ಪ್ರಕಾಶ್ ಮಾನಿ ಅವರಿಗೆ ಹಾಗೂ ಸಂಘಕ್ಕೆ ಬೆಂಬಲ ವ್ಯಕ್ತಪಡಿಸಿದರು.
ತಿಳಿಸ್ತಾ, ಇವತ್ತಿನ ದಿವಸ ನಮ್ಮ ಕಾಗವಾಡ ತಾಲೂಕಾಗಿ ಮೋಸ್ಟ್ಲಿ ಹನ್ನೊಂದು ವರ್ಷ ಆಯ್ತು ಅಂತ ಅನ್ಸುತ್ತೆ. ಎರಡ್ ಸಾವಿರದ ಹದಿಮೂರರಾಗ ನಮ್ಮ ಕಾಗವಾಡ ತಾಲೂಕು ಘೋಷಣೆ ಆಯ್ತು. ಇಷ್ಟೊತ್ತಿಗಾಗ್ಲೇ ಎಲ್ಲಾ ರೀತಿಯ ಒಂದು ಇಲಾಖೆಯ ಆಫೀಸ್ಗಳು ಆಗ್ಬೇಕಾಗಿತ್ತು. ಆದ್ರೆ ಕೆಲವೊಂದು ಆಫೀಸ್ಗಳು ಆಗ್ಯಾವು, ಸ್ವಂತ ಕಟ್ಟಡ ಅದಾವ ಕೆಲವೊಂದ್ ಕಡೆ, ಕೆಲವೊಂದ್ ಕಡೆ ಇಲ್ಲ. ಅದರಲ್ಲೂ ನಮ್ಮ ಸಂವಿಧಾನದ ಮೂರನೆಯ ಒಂದು ಪ್ರಮುಖವಾದ ಅಂಗ ನ್ಯಾಯಾಂಗ. ನ್ಯಾಯಾಂಗಕ್ಕೊಂದು ಸ್ವಂತ ಸ್ಥಳ ಅವಕಾಶ ನಮ್ಮ ಸರ್ಕಾರ ಈಗಾಗಲೇ ಮಾಡಿಕೊಡಬೇಕಾಗಿತ್ತು. ಆದ್ರೂ ಕೂಡ ತಡವಾದ್ರೂ ಕೂಡ ಈಗಲಾದ್ರೂ ನಮ್ಮ ನ್ಯಾಯವಾದಿಗಳ ಒಂದು ಈ ಹೋರಾಟಕ್ಕೆ ಸರ್ಕಾರ ಕಿವಿಗೊಟ್ಟು ಅತಿ ಶೀಘ್ರವಾಗಿ ನಮ್ಮ ಕಾಗವಾಡ ತಾಲೂಕಿನಲ್ಲಿ ನ್ಯಾಯಾಂಗ ಒಂದು ಸಂಕೀರ್ಣಕ್ಕೆ ಸ್ಥಳಾವಕಾಶವನ್ನು ಮಾಡಿಕೊಡಬೇಕು ಅಂತ ಹೇಳಿ ಈ ಮೂಲಕ ನಾನು ನಮ್ಮ ಐನಾಪುರದ ಪಟ್ಟಣದ ಸಮಸ್ತ ನಾಗರಿಕರ ವತಿಯಿಂದ ಹಾಗೂ ನಮ್ಮ ಪಟ್ಟಣ ಪಂಚಾಯಿತಿ ವತಿಯಿಂದ ಸಂಪೂರ್ಣವಾದ ಅವರ ಧರಣಿಗೆ ಬೆಂಬಲವನ್ನು ಸೂಚಿಸುತ್ತಾ, ಇನ್ನು ಮುಂದೆ ನಮ್ಮ ನ್ಯಾಯವಾದಿಗಳು ಮಾಡುವ ಯಾವುದೇ ಒಂದು ಹೋರಾಟಕ್ಕೆ ನಮ್ಮ ಬೆಂಬಲ ಅವರಿಗೆ ಯಾವಾಗಲೂ ಇರುತ್ತೆ. ಯಾಕಂದ್ರ ನಮ್ಮ ರೈತರು ಕಬ್ಬಿನ ಹೋರಾಟ ಆಗಿರ್ಬೋದು ಇರ್ಬೋದು ಯಾವುದೇ ರೀತಿಯಾದ ಸಾರ್ವಜನಿಕ ಹಿತಾಸಕ್ತಿ ಹೋರಾಟಗಳಿಗೆ ನಮ್ಮ ತಾಲೂಕಿನ ನ್ಯಾಯವಾದಿಗಳು ಬೆಂಬಲವಾಗಿ ನಿಂತಿದ್ದಾರೆ. ಅವರ ಋಣವನ್ನು ನಾವು ಯಾವತ್ತೂ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಇವತ್ತಿನ ದಿವಸ ಅವರು ನಮಗೆ ನೀಡಿದ ಒಂದು ಇಷ್ಟು ದಿನಗಳ ಕಾಲದ ಒಂದು ಬೆಂಬಲಕ್ಕೆ ಏನೋ ಒಂದು ಒಳ್ಳೆಯ ಅವಕಾಶ ನಮ್ಗೆ ಅಂತ ಅನ್ಸತಿ. ಯಾಕಂದ್ರ ಅವರಿಗೆ ನಾವು ಕೂಡ ಒಂದು ಬೆಂಬಲ ಸೂಚಿಸುವ ಒಂದು ಅವಕಾಶ ನಮ್ಗೆ ಸಿಕ್ಕೈತಿ. ಅದಕ್ಕೆ ನಾವು ಕೂಡ ಸಂತೋಷವನ್ನು ವ್ಯಕ್ತಪಡಿಸುತ್ತಾ ಅತಿ ಶೀಘ್ರವಾಗಿ ಸರ್ಕಾರ ನಮ್ಮ ನ್ಯಾಯವಾದಿಗಳ ಒಂದು ಬೇಡಿಕೆಯನ್ನ ಮನ್ನಿಸಿ ಸ್ಥಳಾವಕಾಶವನ್ನ ಮಾಡಿಕೊಡಬೇಕಂತ ಹೇಳಿ ನಾನು ಈ ಮೂಲಕ ನಮ್ಮ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡುತ್ತಾ ನಮ್ಮ ನ್ಯಾಯವಾದಿಗಳ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ ಅಂತ ಈ ಮೂಲಕ ಸೂಚಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ.
ಇನ್ನು ಇದಕ್ಕೆ ಬೆಂಬಲವಾಗಿ ನಿಂತ ಸ್ಥಳೀಯ ಶಾಸಕ ರಾಜು ಕಾಗೆ ವಕೀಲರೊಂದಿಗೆ ಮಾತನಾಡಿ ಆದಷ್ಟು ಬೇಗ ಭರವಸೆ ಈಡೇರಿಸುವುದಾಗಿ ಹೇಳಿದ್ದಾರೆ.
ಈಗ ಇಲ್ಲಿ ನಾವು ಈ ವಕೀಲರ ಸಂಘಕ್ಕೆ ಬಂದಿದ್ದೀನಿ, ಇಲ್ಲೆಲ್ಲ ಜಾಗ ಕೊಟ್ಟಿದ್ದಾರೆ ಕಾಗವಾಡದಲ್ಲಿ. ಅದನ್ನ ಮೊನ್ನೆ ನಿನ್ನೆ ಮಾತಾಡಿದಿಲ್ಲ. ಆ ಪ್ರಕಾರ ಜಿಲ್ಲಾಧಿಕಾರಿಗಳು ಬಂದು ಅದನ್ನ ಹಿಂಪಡೆದುಕೊಂಡು ನಿಮ್ಗೆ ಕೊಡ್ತೇವೆ ಅಂತಂದ್ರೆ ಅವ್ರು ಹೇಳಲಿಕ್ಕೆ ತಯಾರಿದಾರು. ಅವ್ರು ಜಿಲ್ಲಾಧಿಕಾರಿಗಳು ಕಾಶ್ಮೀರದಲ್ಲಿದ್ದಾರು, ಬಂದಾರ ಅವರು ಬೆಳಗಾವಿನ ಯಾವಾಗ ಬರ್ತಾರ ಅವರು? ಆ ಇವತ್ತ ಒಂದ್ ಕೆಲಸ ಮಾಡ್ರಿ ನೀವು, ಅದು ಕಾನೂನು ಪ್ರಕಾರ ಬೇಡಿಕೆ ಯಾರು ಬೇರೆದವ್ರಿಗೆ ನಾವು ಕೊಡ್ತಾ ಇಲ್ಲ. ಹಲೋ, ಅದು ಕೋರ್ಟ್ಗೆ ಕೊಡ್ತಾ ಇದ್ದೀವಿ. ಅದನ್ನ ನಾವು ಕೊಟ್ಟಿದ್ದೀವಿ ಜಾಗ, ಸರ್ಕಾರ ಜಾಗ, ನಿಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಜಾಗ ನಾವು ಎ ಪಿ ಎಂ ಸಿ ಕೊಟ್ಟಿದ್ದೀವಿ. ಅದನ್ನ ತೆಗೆದು ಎರಡೂವರೆ ಎಕರೆ ನಾವು ಹಿಂದ್ ಪಡೆದುಕೊಂಡು ಇವ್ರಿಗೆ ಅಲಾಟ್ಮೆಂಟ್ ಮಾಡೋದು ಇಷ್ಟೇ. ಇನ್ನು ನಾವೇನು ಮಾತಾಡಿದ್ವಿ ಅದನ್ನ ಒಂದು ಜಿಲ್ಲಾಧಿಕಾರಿಗಳು ನಾಲ್ಕು ಗಂಟೆ ಕರ್ಕೊಂಡ್ ಬರ್ತೀವಿ.
ಮಾತಾಡಿ ಆಗ್ಬೇಕು, ಮಾತಾಡಿದ್ರೆ ಬರೋದಿಲ್ಲ ಅಂದ್ರೆ ಕತೆ ಏನಿದೆ? ಸಮಸ್ಯೆ ಐತಿ ಅದು. ಒಂದ್ ತಾಲೂಕಾ ಸಮಸ್ಯೆ ಇದ್ದಾಗ ಮತ್ತೆ ನಾನು ಅಂದ್ರೆ ಜಿಲ್ಲಾಧಿಕಾರಿ ಇರುವುದು ನೀವ್ ಎತ್ರ ಸಲುವಾಗಿ ಇರ್ತೀರಿ. ಎಲ್ಲರ ಸಮಸ್ಯೆ ನೀವು ಇತ್ಯರ್ಥ ಮಾಡೋ ಸಲುವಾಗಿ ಹ್ಮ್, ಅದನ್ನ ಆಗ್ಬೇಕಲ್ಲ. ಮ- ಜಿಲ್ಲಾಧಿಕಾರಿಗಳು ಬಂದು ಇವರೆಲ್ಲ ಏನಂತಾರೆ, ಜಿಲ್ಲಾಧಿಕಾರಿ ಬಂದು ನಾವು ಮತ್ತೆ ಎರಡೂವರೆ ಎಕರೆ ನಾವು ಹಿಂಗ್ ಬಿಡ್ಕೊಂಡು ನಾವು ಒಪ್ಪಿಲ್ಪ ಅಂದ್ರೆ ನಾವು ನಿಮಗೆ ಸ್ಪಂದಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಮಾಡ್ತಾರೆ. Okay okay.
News report Sandeep Reddy, Kagwad. ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ ಸುವರ್ಣ ಜನನಿ ನ್ಯೂಸ್ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.